ನಮಸ್ಕಾರ ಸ್ನೇಹಿತರೆ, ಜಿ ಸಿ ವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ದೇವರಿಗೆ ಸೋಶಿಯಲ್ ಮೀಡಿಯಾ ಅಕೌಂಟ್ ಇದ್ದಿದ್ದರೆ ಅತ್ಯಂತ ಹೆಚ್ಚು ಟ್ರೋಲ್ ಆಗುತ್ತಿದ್ದರು. ಅಭಿಮಾನ, ದ್ವೇಷ, ಈ ಮನುಷ್ಯರು ದೇವರನ್ನು ಗಲ್ಲಿಗೇರಿಸಬಲ್ಲರು ಎನ್ನುವ ವಿಚಾರದ ಬಗ್ಗೆ ಹಲವಾರು ಸಂಗತಿಗಳನ್ನು ಅರಿಯುವ ಪ್ರಯತ್ನ ಮಾಡೋಣ. ಇದು ಆಧ್ಯಾತ್ಮದ ಜ್ಞಾನ ಇದ್ದವರಿಗೆ ಮಾತ್ರ. ದಯವಿಟ್ಟು ಬೇರೆಯವರು ಇದನ್ನು ಕೇಳಬೇಡಿ ಪ್ಲೀಸ್. ಆಧ್ಯಾತ್ಮ ಜ್ಞಾನ ನಿಮಗೆ ಒಂದು ವೇಳೆ ಇಲ್ಲದೇ ಇದ್ದರೂ ಆಧ್ಯಾತ್ಮ ಜ್ಞಾನ ಪಡೆಯಬೇಕು ಎನ್ನುವ ಬಯಕೆ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಈ ವಿಡಿಯೋವನ್ನು ನೋಡಿ. ಮುಖ್ಯ ಸೂಚನೆ, ಇದು ಟೂ ಡಿ ವಿಡಿಯೋ, ಇದನ್ನು ಎರಡು ಬಾರಿ ಆಲಿಸಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸಾಮಾನ್ಯವಾಗಿ ಅಭಿಮಾನ ಮತ್ತು ದ್ವೇಷ ಒಂದೇ ನಾಣ್ಯದ ಎರಡು ಮುಖಗಳ ಹಾಗೆ. ನೀವು ಒಬ್ಬರನ್ನು ಅಭಿಮಾನಿಸಿದರೆ ಅಲ್ಲಿ ದ್ವೇಷ ಇರುವುದಿಲ್ಲ, ನೀವು ಒಬ್ಬರನ್ನು ದ್ವೇಷ ಮಾಡಿದರೆ ಅಲ್ಲಿ ಅಭಿಮಾನವೂ ಇರುವುದಿಲ್ಲ. ಈ ಅಭಿಮಾನ ಮತ್ತು ದ್ವೇಷ ವ್ಯಕ್ತಿಯ ನಿರೀಕ್ಷೆಯಿಂದ ಹುಟ್ಟುತ್ತವೆ. ನಮ್ಮ ಸಾಕಷ್ಟು ನೋವು ಮತ್ತು ದುಃಖಕ್ಕೆ ಕಾರಣ ಈ ನಿರೀಕ್ಷೆ. ಇದು ಧರ್ಮ, ಇದು ಅಧರ್ಮ, ಇದೇ ಸರಿ ಎಂದು ಈ ಭೂಮಿಯ ಮೇಲೆ ಇರುವ ಯಾವ ವ್ಯಕ್ತಿಯೂ ಹೇಳಲು ಸಾಧ್ಯವಿಲ್ಲ. ಅದಕ್ಕೆ ಕಾರಣ ಅವರಿಗೆ ಕರ್ಮದ ಅರಿವು ಇಲ್ಲದೇ ಇರುವುದು. ಉದಾಹರಣೆಗೆ ರಾವಣ ಮತ್ತು ಕುಂಭಕರ್ಣ ಪುರಾಣಗಳ ಪ್ರಕಾರ ಅವರು ವೈಕುಂಠ ಲೋಕದಲ್ಲಿ ವಿಷ್ಣುವಿನ ದ್ವಾರಪಾಲಕರಾದ ಜಯ ವಿಜಯ. ಅವರು ವೈಕುಂಠದಲ್ಲಿ ಸನಕ, ಸನಾತನ, ಸನಂದ ಮತ್ತು ಸನತ್ಕುಮಾರರ ಶಾಪದಿಂದ ಭೂಲೋಕದಲ್ಲಿ ಜನಿಸುವ ಸ್ಥಿತಿ ನಿರ್ಮಾಣವಾಯಿತು. ಅವರು ಏಕೆ ಕೆಟ್ಟವರಾಗಿ ಹುಟ್ಟುವ ನಿರ್ಧಾರ ಮಾಡಿದರು ಎಂದರೆ, ಆಗ ಅವರು ಬೇಗನೆ ಸಾಕ್ಷಾತ್ ವಿಷ್ಣುವಿನಿಂದ ಸಂಹರಿಸಲ್ಪಟ್ಟು ಬೇಗನೆ ವೈಕುಂಠಕ್ಕೆ ತೆರಳಬೇಕು ಎನ್ನುವುದು ಅವರ ಉದ್ದೇಶ ಆಗಿತ್ತು. ಒಬ್ಬ ವ್ಯಕ್ತಿ ಈಗ ಅಧರ್ಮಿಯಾಗಿ ನಡೆದುಕೊಂಡರೆ ಅವರ ಹಿಂದಿನ ಜನ್ಮದ ಕರ್ಮಗಳನ್ನು ತೀರಿಸುತ್ತಿರಬಹುದು ಅಥವಾ ಹೊಸ ಕರ್ಮಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತಿರಬಹುದು. ಯಾವ ವ್ಯಕ್ತಿಗೆ ಅನ್ಯಾಯ ಆಗುತ್ತಿದೆ ಎಂದು ನಾವು ಭಾವಿಸುತ್ತೇವೋ ಆ ವ್ಯಕ್ತಿ ಹಿಂದಿನ ಜನ್ಮದಲ್ಲಿ ಘೋರಾತಿ ಘೋರ ಪಾಪಗಳನ್ನು ಮಾಡಿ ಈಗ ಅದನ್ನು ಅನುಭವಿಸುತ್ತಿರಬಹುದು. ಯಾವ ವ್ಯಕ್ತಿಗೆ ಯಾವುದೇ ಶ್ರಮವಿಲ್ಲದೆ ಎಲ್ಲವೂ ಸಿಗುತ್ತದೆ ಎಂದು ನಾವು ಭಾವಿಸುವೆವೋ ಹಿಂದಿನ ಜನ್ಮದಲ್ಲಿ ಅವರು ಮಾಡಿದ ಪುಣ್ಯ ಕೆಲಸಗಳು ಈ ಜನ್ಮದಲ್ಲಿ ಅವರಿಗೆ ಅಂತಹ ಸ್ಥಿತಿ ನಿರ್ಮಾಣ ಮಾಡಿರಬಹುದು. ಧರ್ಮ ಮತ್ತು ಅಧರ್ಮ ಎನ್ನುವುದು ಕರ್ಮವನ್ನು ನೋಡದೆ ನಿರ್ಧರಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಶ್ರೀಮಂತಿಕೆ ಮತ್ತು ಬಡತನವನ್ನು ಕರ್ಮದ ಮೇಲೆ ಅಳೆಯುವುದಾದರೆ ನನ್ನ ದೃಷ್ಟಿಯಲ್ಲಿ ಬಡವರೇ ಒಳ್ಳೆಯ ಕರ್ಮ ಮಾಡಿರುವ ಸಾಧ್ಯತೆ ಜಾಸ್ತಿ ಇದೆ. ಏಕೆಂದರೆ ಬಡವರು ಹೆಚ್ಚು ಆರೋಗ್ಯವಾಗಿ ಜಾಸ್ತಿ ಕಾಲ ಜೀವಿಸುವರು. ಅಷ್ಟೇ ಅಲ್ಲ, ಶ್ರೀಮಂತರಿಗೆ ಹೋಲಿಸಿದರೆ ಬಡವರಿಗೆ ಶಾಂತಿ ಮತ್ತು ನೆಮ್ಮದಿ ಜಾಸ್ತಿ. ಬಡತನ ಶಾಪವಲ್ಲ, ಹಾಗೆ ಕರೆಯುವುದೇ ಪಾಪ. ಸರಿ, ಈಗ ನಾವು ಈ ಸರಿ ತಪ್ಪುಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ಈ ಸರಿ ತಪ್ಪು ಎನ್ನುವುದು ವ್ಯಕ್ತಿ ಬಾಲ್ಯದಿಂದಲೂ ಯಾವುದನ್ನು ನಂಬಿಕೆಯಾಗಿ ರೂಢಿಸಿಕೊಂಡು ಬೆಳೆದಿರುತ್ತಾನೋ ಅದರ ಮೇಲೆ ಅವನು ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ದುಬೈನಲ್ಲಿ ಹುಟ್ಟಿರುವ ವ್ಯಕ್ತಿಗೆ ಕೆಲವು ಸರಿ, ಕೆಲವು ತಪ್ಪು ಎಂದು ಅನ್ನಿಸಿದರೆ, ಭಾರತದಲ್ಲಿ ಹುಟ್ಟಿದ ವ್ಯಕ್ತಿಗೆ ಕೆಲವು ಸರಿ, ಕೆಲವು ತಪ್ಪು ಎಂದು ಅನ್ನಿಸುತ್ತದೆ. ಇಬ್ಬರಿಗೂ ಸಾಕಷ್ಟು ನಂಬಿಕೆಗಳಲ್ಲಿ ವ್ಯತ್ಯಾಸಗಳು ಇರುತ್ತವೆ. ಉದಾಹರಣೆಗೆ, ಹಸು ಹುಲ್ಲನ್ನು ತಿನ್ನುತ್ತದೆ, ಹುಲಿ ಪ್ರಾಣಿಗಳನ್ನು ತಿನ್ನುತ್ತದೆ. ಹಸುವಿಗೆ ಹುಲಿ ತಪ್ಪು ಮಾಡುತ್ತಿದೆ ಎಂದು ಅನ್ನಿಸಬಹುದು, ಹುಲಿಗೆ ಹಸು ತಪ್ಪು ಮಾಡುತ್ತಿದೆ ಎಂದು ಅನ್ನಿಸಬಹುದು. ಅಷ್ಟೇ ಏಕೆ, ನೀವು ಸಸ್ಯಾಹಾರಿಯಾಗಿದ್ದರೆ ಮಾಂಸಾಹಾರವು ತಪ್ಪು ಎನ್ನುವ ರೀತಿ ನಿಮಗೆ ಕಾಣುತ್ತದೆ. ನೀವು ಮಾಂಸಾಹಾರಿಗಳಾಗಿದ್ದರೆ ಕೂಡಲೇ ಅದು ನಿಮಗೆ ಸರಿ ಎಂದು ಅನ್ನಿಸುತ್ತದೆ. ಈ ಸರಿ ತಪ್ಪುಗಳು ಜನರ ನಂಬಿಕೆ ಮತ್ತು ಇಷ್ಟ అయిಷ್ಟಗಳ ಮೇಲೆ ನಿರ್ಧಾರವಾಗುತ್ತವೆ. ಯಾರು ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಹೃದಯದಿಂದ ನೋಡುವರೋ ಅವರಿಗೆ ನಿಜವಾದ ಸರಿ ತಪ್ಪು, ನಿಜವಾದ ಧರ್ಮ ಅಧರ್ಮ ಅರ್ಥ ಆಗುವ ಸಾಧ್ಯತೆ ಇರುತ್ತದೆ. ಅದು ಎಷ್ಟೇ ಅರ್ಥ ಆದರೂ ಮನುಷ್ಯನಿಗೆ ಕರ್ಮದ ಸಂಪೂರ್ಣ ಚಿತ್ರಣವಿಲ್ಲದೇ ಇರುವುದರಿಂದ ಅದನ್ನು ಸರಿ ಅಥವಾ ತಪ್ಪು ಎಂದು ಕಡಾಖಂಡಿತವಾಗಿ ನಿರ್ಧಾರ ಮಾಡುವುದು ತುಂಬ ಕಷ್ಟ. ಹಾಗಾಗಿ ಜಗತ್ತಿನಲ್ಲಿ ನಡೆಯುವ ಸರಿ ತಪ್ಪು, ಧರ್ಮ ಅಧರ್ಮ ಇವುಗಳ ಗೋಜಿಗೆ ಹೋಗದೆ ನಿಮ್ಮ ಹೃದಯಕ್ಕೆ ಸರಿ ಅನ್ನಿಸುವ ರೀತಿ ಜೀವಿಸುವುದು ಒಳ್ಳೆಯದು. ಹಾಗಾಗಿ ನೀವು ಅದೇ ಸರಿ, ಅದನ್ನೇ ಎಲ್ಲರೂ ಅನುಸರಿಸಬೇಕು ಎಂದು ಹೇಳುವುದು ಸಹ ತಪ್ಪಾಗಬಹುದು. ಎಲ್ಲವನ್ನೂ ನೀವೇ ನಿರ್ಧಾರ ಮಾಡಿದರೆ ಭಗವಂತನಿಗೆ ಕೆಲಸವೇ ಇಲ್ಲದಂತೆ ಆಗುತ್ತದೆ ಅಲ್ಲವೇ? ಅಮೆರಿಕದಲ್ಲಿ ಇರುವ ಜನಗಳಿಗೆ ಒಂದು ಆಹಾರ ಇಷ್ಟವಾದರೆ ಭಾರತದಲ್ಲಿರುವ ಜನರಿಗೆ ಮತ್ತೊಂದು ಆಹಾರ ಇಷ್ಟವಾಗುತ್ತದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂದು ಹೇಗೆ ನಿರ್ಧಾರ ಮಾಡುವುದು? ಒಂದು ವೇಳೆ ಅಮೆರಿಕದಲ್ಲಿ ತಿನ್ನುವ ಆಹಾರ ಕೆಟ್ಟದ್ದಾಗಿದ್ದರೆ ಅವರು ಭಾರತೀಯರಿಗಿಂತ ಸರಾಸರಿ ಹೆಚ್ಚು ಕಾಲ ಜೀವಿಸುತ್ತಿದ್ದಾರೆ ಏಕೆ? ಭಾರತೀಯರು ಸರಾಸರಿ ಎಪ್ಪತ್ಮೂರು ವರ್ಷಗಳ ಕಾಲ ಜೀವಿಸಿದರೆ ಅಮೆರಿಕನ್ನರು ಸರಾಸರಿ ಎಪ್ಪತ್ತೆಂಟು ವರ್ಷಗಳ ಕಾಲ ಜೀವಿಸುತ್ತಿದ್ದಾರೆ. ಒಂದು ವೇಳೆ ಅವರ ಆಹಾರ ಒಳ್ಳೆಯದು ಎಂದು ನೀವು ಅದನ್ನೇ ತಿಂದರೆ ಐವತ್ತು ವರ್ಷಕ್ಕೆ ಸಾವನ್ನಪ್ಪುವ ಸಾಧ್ಯತೆ ಇರುತ್ತದೆ. ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಆಧ್ಯಾತ್ಮಿಕವಾದಾಗ ಸರಿ ತಪ್ಪು, ಧರ್ಮ ಅಧರ್ಮ, ದ್ವೈತ ಅದ್ವೈತ, ಒಳ್ಳೆಯದು ಕೆಟ್ಟದ್ದು ಇವನ್ನೆಲ್ಲ ಮೀರಿ ಬೆಳೆಯುತ್ತಾನೆ. ನೀವು ರಿಭುಗೀತೆ, ಅವಧೂತಗೀತೆ, ಅಷ್ಟವಕ್ರ ಗೀತೆ ಕೇಳಿದರೆ ಅವುಗಳಲ್ಲಿ ನಿಮಗೆ ಆ ಸತ್ಯ ಗೋಚರಿಸುತ್ತದೆ. ಆಧ್ಯಾತ್ಮಿಕ ವ್ಯಕ್ತಿಯಾಗಲು ಅಹಂಕಾರ, ಮಮಕಾರ ಎರಡು ಅಡಚಣೆಗಳು. ನೀವು ಒಬ್ಬರನ್ನು ಅಭಿಮಾನಿಸಿದರೆ ಇನ್ನೊಬ್ಬರನ್ನು ದ್ವೇಷ ಮಾಡುತ್ತೀರಿ. ನೀವು ಒಬ್ಬರನ್ನು ದ್ವೇಷ ಮಾಡಿದರೆ ಮತ್ತೊಬ್ಬರನ್ನು ಅಭಿಮಾನಿಸಲೂಬಹುದು. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುವ ವ್ಯಕ್ತಿ ಮಾತ್ರ ಆಧ್ಯಾತ್ಮಿಕವಾಗಿ ವೃದ್ಧಿಯಾಗಬಲ್ಲ. ಸರ್ವಭೂತಗಳಲ್ಲಿ ತನ್ನನ್ನು, ತನ್ನಲ್ಲಿ ಸರ್ವಭೂತಗಳನ್ನು ಯಾರು ನೋಡಬಲ್ಲರೋ ಅವರೇ ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿ. ಒಂದು ವೇಳೆ ನೀವು ಹಾಗೆ ನೋಡಿದ್ದೇ ಆದರೆ ಈ ಅಭಿಮಾನ ದ್ವೇಷ ಎರಡೂ ನಿಮ್ಮಲ್ಲಿ ಮಾಯವಾಗಿ ಹೋಗುತ್ತವೆ. ಆಗ ನಿಮ್ಮ ಮನಸ್ಸು ನಿರಹಂಕಾರ, ನಿರ್ಮಲ, ನಿಷ್ಕಳಂಕ, ಅಲೋಲುಪತ್ವ ಮತ್ತು ಅನಸೂಯ ಸ್ಥಿತಿ ತಲುಪುತ್ತದೆ. ಅಲೋಲುಪತ್ವ ಎಂದರೆ ದುರಾಸೆಯಿಂದ ಮುಕ್ತಿ, ಅನಸೂಯ ಎಂದರೆ ಅಸೂಯೆ ಇಲ್ಲದೆ ಇರುವುದು. ನೀವು ಈ ಜನ್ಮದಲ್ಲಿಯೇ ಮುಕ್ತಿಯನ್ನು ಪಡೆಯಲು ಬಯಸಿದರೆ ಯಾರನ್ನೂ ಅಭಿಮಾನಿಸಬೇಡಿ, ಯಾರನ್ನೂ ದ್ವೇಷಿಸಬೇಡಿ.
ಯಾರನ್ನಾದರೂ ನೀವು ಅಭಿಮಾನಿಸಿದರೂ ಅಥವಾ ದ್ವೇಷಿಸಿದರೂ ಮತ್ತೆ ಅದನ್ನು ಮುಂದುವರಿಸಲು ನಿಮಗೆ ಇನ್ನೊಂದು ಜನ್ಮ ಖಂಡಿತವಾಗಿಯೂ ಪ್ರಾಪ್ತವಾಗುತ್ತದೆ. ನಿರಹಂಕಾರಿ ನಿರಾಭಿಮಾನಿಗೆ ಮಾತ್ರ ಆಧ್ಯಾತ್ಮಿಕ ಮಾರ್ಗ ಸುಲಭ. ಜಗತ್ತು ನಿಮಗೆ ಹೇಗೆ ಇದೆಯೋ ಹಾಗೆ ನೋಡಲು ಬಯಸಿದರೆ ಜಗತ್ತನ್ನು ಸಾಕ್ಷೀಭೂತವಾಗಿ ವೀಕ್ಷಿಸಿ. ಒಂದು ವೇಳೆ ನೀವು ನೋಡುವಾಗ ನಿಮ್ಮ ಸ್ವಾರ್ಥ, ಇಷ್ಟ, ದ್ವೇಷಗಳು ನಿಮ್ಮ ಮನದಲ್ಲಿ ಬಂದರೆ ನೀವು ಭ್ರಷ್ಟರಾಗುತ್ತೀರಿ. ಆಗ ನಿಜವಾದ ಜಗತ್ತನ್ನು ನೀವು ನೋಡಲು ಸಾಧ್ಯವಿಲ್ಲ. ನೀವು ಒಂದು ಜಾಗದಲ್ಲಿ ನಿಂತಿದ್ದೀರಿ, ಅಲ್ಲಿರುವ ಸಿಗ್ನಲ್ನಲ್ಲಿ ಒಂದು ಕಾರ್ ನಿಂತಿದೆ. ಹಿಂದಿನಿಂದ ಇನ್ನೊಂದು ಕಾರ್ ಜೋರಾಗಿ ಬಂದು ಮುಂದೆ ನಿಂತಿದ್ದ ಕಾರನ್ನು ಡಿಕ್ಕಿ ಹೊಡೆಯುತ್ತದೆ. ಆಗ ಎರಡೂ ಕಾರಿನಿಂದ ಇಬ್ಬರು ವ್ಯಕ್ತಿಗಳು ಇಳಿದು ಜಗಳ ಆಡುವುದು ನಿಮಗೆ ಕಾಣುತ್ತದೆ. ಅಲ್ಲಿ ನೀವು ಸಾಕ್ಷೀಭೂತವಾದ ವೀಕ್ಷಕರು ಆಗಿದ್ದರೆ ಆಗ ಯಾರು ಸರಿ ಯಾರು ತಪ್ಪು ಎಂದು ನಿಮ್ಮ ಅರಿವಿಗೆ ಬರುತ್ತದೆ. ಆದರೂ ಕರ್ಮದ ಅರಿವು ನಿಮಗೆ ಇಲ್ಲ ಅಲ್ಲವೇ? ಒಂದು ವೇಳೆ ಹಿಂದಿನ ಕಾರಿನಿಂದ ಇಳಿದ ವ್ಯಕ್ತಿ ನಿಮ್ಮ ಸ್ನೇಹಿತ ಅಥವಾ ಸಂಬಂಧಿಯಾಗಿದ್ದರೆ ಆಗ ಅಲ್ಲಿ ನಿಮ್ಮ ಸ್ವಾರ್ಥ ಪ್ರವೇಶ ಮಾಡಿ ನಿಮ್ಮಲ್ಲಿ ನ್ಯಾಯ ನೀತಿ ಮಾಯವಾಗುತ್ತದೆ. ನೀವು ನೋಡುವ ವ್ಯಕ್ತಿ, ಸ್ಥಿತಿ, ಪರಿಸ್ಥಿತಿಗಳಿಗೆ ನಿಮ್ಮ ಸ್ನೇಹ, ಸಂಬಂಧ, ಜಾತಿ, ಧರ್ಮ ಬೆರೆಸದೆ ನೀವು ಕೇವಲ ಸಾಕ್ಷೀಭೂತವಾಗಿ ವೀಕ್ಷಿಸಿದರೆ ನಿಮ್ಮಲ್ಲಿ ಪವಿತ್ರತೆ ಇರುತ್ತದೆ. ಒಂದು ವೇಳೆ ನೀವು ನೋಡುವಾಗ ನಿಮ್ಮ ಅಹಂ ಪ್ರವೇಶ ಮಾಡಿದರೆ ನೀವು ಅತ್ಯಂತ ಭ್ರಷ್ಟ ವ್ಯಕ್ತಿ ಆಗುತ್ತೀರಿ. ಆಗ ನೀವು ಆಡುವ ಮಾತು, ಮಾಡುವ ಕಾರ್ಯ ಎಲ್ಲವೂ ಭ್ರಷ್ಟಾಚಾರವೇ. ಎಲ್ಲೆಲ್ಲಿ ನಿಮಗೆ ಬೇಸರ, ಮುಜುಗರ, ಅಶಾಂತಿ ಅನ್ನಿಸುವುದು ಒಂದನ್ನು ಖಚಿತಪಡಿಸಿಕೊಳ್ಳಿ, ನಿಮ್ಮಲ್ಲಿ ಇನ್ನೂ ಅಹಂಕಾರ, ಮಮಕಾರ ಜೀವಂತವಾಗಿ ಇವೆ ಎಂದು ಅದು ಸೂಚಿಸುತ್ತದೆ. ಏಕೆಂದರೆ ಈ ಅಹಂಕಾರ, ಮಮಕಾರ ಇಲ್ಲದವರಿಗೆ ಮುಜುಗರ, ಅಶಾಂತಿ, ಬೇಸರ ಆಗುವುದು ಅಸಾಧ್ಯ. ನೀವು ಯಾವುದನ್ನು ಇಷ್ಟಪಡುತ್ತೀರೋ ಅದನ್ನು ಇನ್ನೊಬ್ಬರು ದೂಷಿಸಿದರೆ ಕೂಡಲೇ ನಿಮಗೆ ಬೇಸರ ಆಗುತ್ತದೆ. ಆ ಬೇಸರಕ್ಕೆ ಕಾರಣ ನಿಮ್ಮ ಅಂತರಂಗದಲ್ಲಿ ಇರುವ ಮಮಕಾರ. ನೀವು ಯಾವುದನ್ನು ದ್ವೇಷಿಸುತ್ತೀರೋ ಅದನ್ನು ಇನ್ನೊಬ್ಬರು ಅಭಿಮಾನಿಸಿದರೆ ಕೂಡಲೇ ನಿಮ್ಮಲ್ಲಿ ಅಶಾಂತಿ ನಿರ್ಮಾಣವಾಗುತ್ತದೆ. ಆ ಅಶಾಂತಿಗೆ ಕಾರಣ ನಿಮ್ಮಲ್ಲಿರುವ ಅಹಂಕಾರ. ಈ ಪ್ರೀತಿ ಮತ್ತು ದ್ವೇಷ ಎರಡೂ ಶಾಶ್ವತವಾಗಿ ಇರಲು ಸಾಧ್ಯವಿಲ್ಲ. ಹಿಂದೆ ನೀವು ಯಾರನ್ನು ದ್ವೇಷ ಮಾಡುತ್ತಿದ್ದೀರೋ ಈಗ ಅವರನ್ನು ಮನದಲ್ಲಿ ನೆನೆಸಿಕೊಂಡರೆ ನಿಮ್ಮಲ್ಲಿ ಯಾವ ದ್ವೇಷ ಭಾವನೆಯೂ ಮೂಡುವುದೇ ಇಲ್ಲ. ಹಿಂದೆ ನೀವು ಯಾರನ್ನು ಅತ್ಯಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದೀರೋ ಈಗ ಅವರ ಮೇಲೆ ನಿಮ್ಮ ಪ್ರೀತಿಯು ಅಷ್ಟು ಗಾಢವಾಗಿ ಇರಲು ಸಾಧ್ಯವೇ ಇಲ್ಲ. ಈ ದ್ವೇಷ ಮತ್ತು ಪ್ರೀತಿ ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಾ ಇರುತ್ತದೆ. ಒಂದು ಮಾತಲ್ಲಿ ಹೇಳಬೇಕೆಂದರೆ ನಮ್ಮ ಉಸಿರಾಟ ಇದ್ದ ಹಾಗೆ. ಉಸಿರನ್ನು ತೆಗೆದುಕೊಂಡರೆ ಪ್ರೀತಿ, ಉಸಿರನ್ನು ಹೊರಬಿಟ್ಟಾಗ ದ್ವೇಷ. ವಾಸ್ತವದಲ್ಲಿ ಈ ಪ್ರೀತಿ ಮತ್ತು ದ್ವೇಷ ಎನ್ನುವುದು ಸಹ ಸೂಕ್ಷ್ಮ ಶರೀರದಲ್ಲಿ ನಡೆಯುವ ಒಂದು ಉಸಿರಾಟದ ಕ್ರಿಯೆ. ಆದರೆ ಈ ಸೂಕ್ಷ್ಮ ಶರೀರದ ಉಸಿರಾಟದ ಕ್ರಿಯೆಯ ಕಾಲಾವಧಿ ಸ್ವಲ್ಪ ದೊಡ್ಡದಿರುತ್ತದೆ. ನೀವು ಎಷ್ಟು ಹೆಚ್ಚು ಅಭಿಮಾನ, ಎಷ್ಟು ಹೆಚ್ಚು ದ್ವೇಷದಲ್ಲಿ ಜೀವಿಸುವಿರೋ ಅಷ್ಟು ಹೆಚ್ಚು ಶಾಂತಿ, ನೆಮ್ಮದಿಯ ಜೀವನ ನಿಮ್ಮಿಂದ ದೂರವಾಗುತ್ತದೆ. ಒಂದು ಚಿಕ್ಕ ಮಗುವನ್ನು ಗಮನಿಸಿ, ಅದು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುತ್ತದೆ. ಅಲ್ಲಿ ಯಾವುದೇ ಭೇದ ಭಾವ, ಅಭಿಮಾನ, ದ್ವೇಷ ಇರುವುದಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಒಮ್ಮೆ ನಿಮ್ಮ ಮನದಲ್ಲಿ ಇದು ಸರಿ, ಇದು ತಪ್ಪು, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಅವರು ಒಳ್ಳೆಯವರು, ಇವರು ಕೆಟ್ಟವರು ಎನ್ನುವ ನೂರಾರು ತರ್ಕಗಳು ಮೂಡಿದಾಗ ನೀವು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಲು ಆಗುವುದಿಲ್ಲ. ಆಗ ಖಂಡಿತವಾಗಿಯೂ ಕೆಲವರಿಗೆ ನೀವು ಇಷ್ಟ ಆದರೆ ಇನ್ನು ಕೆಲವರಿಗೆ ನೀವು ಇಷ್ಟವಾಗಲು ಸಾಧ್ಯವಿಲ್ಲ. ನೀವು ಯಾರಿಗೆ ಇಷ್ಟ ಆಗುತ್ತೀರಿ ಅಥವಾ ಯಾರು ನಿಮ್ಮನ್ನು ಇಷ್ಟಪಡುವುದಿಲ್ಲ ಎನ್ನುವುದು ಇಲ್ಲಿ ಮುಖ್ಯವಲ್ಲ. ಇನ್ನೊಬ್ಬರ ಇಷ್ಟದಿಂದ ನಿಮಗೆ ಆಗುವ ಯಾವ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಇನ್ನೊಬ್ಬರು ನಿಮ್ಮನ್ನು ಇಷ್ಟಪಡಲಿ ಎಂದು ಭಾವಿಸುವುದು ನಿಮ್ಮಲ್ಲಿ ನಿರೀಕ್ಷೆಗಳನ್ನು ಹುಟ್ಟಿಸುತ್ತದೆ. ನಿರೀಕ್ಷೆಗಳು ನಿಮ್ಮ ಶಾಂತಿಯನ್ನು ಕದಡುತ್ತವೆ. ಶಾಂತಿ ಕದಡಿದಾಗ ನಿಮ್ಮಲ್ಲಿ ಕ್ರೌರ್ಯ ನಿರ್ಮಾಣವಾಗುತ್ತದೆ. ಒಮ್ಮೆ ನೀವು ಕ್ರೂರಿಯಾದಾಗ ನಿಮ್ಮ ಬುದ್ಧಿಯು ಕೆಲಸ ಮಾಡುವುದಿಲ್ಲ. ಬುದ್ಧಿಯು ಕೆಲಸ ಮಾಡುವುದು ನಿಂತು ಹೋದಾಗ ಮನುಷ್ಯ ನಾಶವಾಗಿ ಹೋಗುತ್ತಾನೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಮಾತು, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ ಸಂಗಾತ್ ಸಜಾಯತೆ ಕಾಮ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧೋದ್ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮ ಸ್ಮೃತಿವಿಭ್ರಮಹಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಇದರ ಅರ್ಥ, ಸದಾ ಆಲೋಚಿಸುವ ವ್ಯಕ್ತಿಯು ಅವುಗಳ ಮೇಲೆ ಮೋಹವನ್ನು ಬೆಳೆಸಿಕೊಳ್ಳುತ್ತಾನೆ. ಮೋಹದಿಂದ ಕಾಮವು ಎಂದರೆ ಸ್ವಾರ್ಥ ಆಸೆ ಬೆಳೆಯುತ್ತದೆ. ಕಾಮದಿಂದ ಕ್ರೋಧವು ಉಂಟಾಗುತ್ತದೆ. ಕ್ರೋಧದಿಂದ ಸ್ಮೃತಿಯಲ್ಲಿ ಭ್ರಮೆ ಉಂಟಾಗುತ್ತದೆ. ಸ್ಮೃತಿಯ ಭ್ರಮೆಯಿಂದ ಜ್ಞಾಪಕ ಶಕ್ತಿ ನಾಶವಾಗುತ್ತದೆ. ಸ್ಮೃತಿಯು ದಿಗ್ಭ್ರಮೆಗೊಂಡು ಜ್ಞಾಪಕ ಶಕ್ತಿ ನಶಿಸಿ ಹೋದಾಗ ವ್ಯಕ್ತಿ ಬುದ್ಧಿಯನ್ನು ಕಳೆದುಕೊಳ್ಳುತ್ತಾನೆ. ಬುದ್ಧಿಯನ್ನು ಕಳೆದುಕೊಂಡ ವ್ಯಕ್ತಿಯು ಕೊನೆಗೆ ನಾಶವಾಗುತ್ತಾನೆ. ನನ್ನ ವಿಡಿಯೋದಲ್ಲಿ ಹೇಳಿದ ಎಲ್ಲ ಮಾಹಿತಿಯು ಸರಿಯೂ ಅಲ್ಲ, ತಪ್ಪೂ ಅಲ್ಲ, ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ. ಇದು ನಿಮ್ಮ ಮನದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಸಿದರೂ ಆಗ ನಿಮ್ಮ ಸ್ವಂತ ಬುದ್ಧಿ ಕೆಲಸ ಮಾಡುವಂತೆ ಅದು ಮಾಡುತ್ತದೆ. ಈ ವಿಡಿಯೋ ನಿಮಗೆ ನೀವು ಹಿಂದೆ ಕೇಳಿದ್ದನ್ನು ಕುರುಡಾಗಿ ನಂಬುವುದಕ್ಕಿಂತ ಮತ್ತೊಂದು ಕೋಣದಲ್ಲಿ ಸತ್ಯಾನ್ವೇಷಣೆ ಮಾಡುವಂತೆ ಪ್ರೇರೇಪಣೆಯಾಗಲಿ ಎನ್ನುವ ಉದ್ದೇಶದಿಂದ ಇದನ್ನು ಮಾಡಲಾಗಿದೆ. ಇದು ನಿಮಗೆ ಇಷ್ಟ ಆದರೂ ಆಗದೆ ಹೋದರೂ ನನಗೇನು ಬೇಸರವಿಲ್ಲ. ಏಕೆಂದರೆ ಈ ಮಾಹಿತಿ ಹಂಚಿಕೊಂಡ ಮಾಲೀಕ ನಾನಲ್ಲ. ಗಾಂಧಿ ಬಜಾರ್ನ ಬಳಿ ಇರುವ ಡಿ ವಿ ಗುಂಡಪ್ಪನವರ ಪಾರ್ಕ್ನ ಬಳಿ ನನ್ನ ಆಲೋಚನಾ ಲಹರಿಯಲ್ಲಿ ಬಂದ ಮಾತುಗಳನ್ನು ನೇರವಾಗಿ ಹಂಚಿಕೊಂಡಿದ್ದೇನೆ ಅಷ್ಟೇ. ಇದಕ್ಕೆ ಕ್ರೆಡಿಟ್ ಕೊಡುವುದಾದರೆ ಗುಂಡಪ್ಪನವರಿಗೆ ಕೊಡಿ. ಒಂದು ವೇಳೆ ದೂಷಿಸುವುದಾದರೆ ನನ್ನನ್ನೇ ದೂಷಿಸಿ. ನಾನು ಅನಾವಶ್ಯಕವಾಗಿ ಅವರ ಹೆಸರನ್ನು ನಮೂದಿಸಿದ್ದಕ್ಕೆ ಅದನ್ನು ನಾನು ಸ್ವೀಕಾರ ಮಾಡುತ್ತೇನೆ. ಕೆಲವು ವಿಷಯಗಳನ್ನು ಸುಮ್ಮನೆ ಅವಲೋಕಿಸೋಣ. ಹೂವಿನ ಗಿಡ, ಮುಳ್ಳಿನ ಗಿಡ ಎರಡೂ ಆ ದೇವರ ಸೃಷ್ಟಿಯೇ. ಹೂವಿನ ಗಿಡವನ್ನು ಕಾಪಾಡುತ್ತೀರಿ, ಮುಳ್ಳಿನ ಗಿಡವನ್ನು ಕಿತ್ತು ಹಾಕುತ್ತೀರಿ. ಅದಕ್ಕೆ ಕಾರಣ ಹೂವಿನ ಗಿಡ ಒಳ್ಳೆಯದು, ಮುಳ್ಳಿನ ಗಿಡ ಕೆಟ್ಟದ್ದು ಎನ್ನುವ ಒಂದು ನಂಬಿಕೆ ಇದೆ. ಎಲ್ಲ ಮಕ್ಕಳಿಗೆ ಬಾಲ್ಯದಲ್ಲಿ ಯಾವುದಾದರೂ ಒಂದು ಮುಳ್ಳಿನ ಗಿಡವನ್ನು ತೋರಿಸಿ, ಇದು ದೈವಕ್ಕೆ ಸಮಾನ, ಇದನ್ನು ಪೂಜಿಸುವುದು ನಮ್ಮ ಧರ್ಮ ಎಂದು ನಿಮಗೆ ಕಲಿಸಿದ್ದರೆ, ಆಗ ನೀವು ಮುಳ್ಳಿನ ಗಿಡದ ಸುತ್ತಲೂ ಇರುವ ಹೂವಿನ ಗಿಡಗಳನ್ನೂ ಸಹ ಬಿಡದೆ ಕಿತ್ತು ಬಿಸಾಕಿ ಆ ಮುಳ್ಳಿನ ಗಿಡವನ್ನು ರಕ್ಷಿಸುವಿರಿ. ಅದಕ್ಕೆ ಕಾರಣ ನಿಮ್ಮಲ್ಲಿ ಬೇರೂರಿರುವ ಆ ನಂಬಿಕೆ. ಈಗ ಒಮ್ಮೆ ಯೋಚಿಸಿ ನೋಡಿ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು? ನಾವು ಊಟ ಮಾಡುವ ಆಹಾರ ಧಾನ್ಯಗಳನ್ನು ಬೆಳೆಯುವ ಹೊಲಕ್ಕೆ ಮುಳ್ಳಿನ ಬೇಲಿ ಹಾಕಿದರೆ ಮಾತ್ರ ಅವು ಬೆಳೆಯಾಗಿ ಬೆಳೆದು ನಮಗೆ ಧಾನ್ಯಗಳಾಗಿ ಸಿಗುತ್ತವೆ. ಒಂದು ವೇಳೆ ಧಾನ್ಯಗಳನ್ನು ಬೆಳೆಯುವ ಹೊಲಕ್ಕೆ ಹೂವಿನ ಗಿಡಗಳ ಬೇಲಿ ಹಾಕಿದರೆ ಆಗ ನಿಮಗೆ ಈಗ ಸಿಗುವ ಆಹಾರ ಸಿಗಲು ಸಾಧ್ಯವೇ?
ನಮ್ಮ ನಮ್ಮ ಅನುಕೂಲಕ್ಕೆ ಒಳ್ಳೆಯದು ಕೆಟ್ಟದ್ದು ಎಂದು ನಾವೇ ಅವುಗಳಿಗೆ ಐಡೆಂಟಿಟಿ ಕೊಟ್ಟಿದ್ದೇವೆ, ಎಂದರೆ ಗುರುತುಗಳನ್ನು ಕೊಟ್ಟುಕೊಂಡಿದ್ದೇವೆ. ಹಿಂದಿನ ಕಾಲದಲ್ಲಿ ಹೂವಿನ ಗಿಡಕ್ಕಿಂತ ಮುಳ್ಳಿನ ಗಿಡದಿಂದಲೇ ಜನರಿಗೆ ಹೆಚ್ಚು ಉಪಯೋಗ ಆಗುತ್ತಿತ್ತು. ಈಗ ತಂತಿ ಬೇಲಿ, ಫೆನ್ಸಿಂಗ್ ಬಂದು ಆಹಾರ ಧಾನ್ಯಗಳು ಬೆಳೆಯುವ ಹೊಲಗಳು ರಕ್ಷಿಸಲ್ಪಡುತ್ತಿವೆ. ಹಾಗಾಗಿ ನಮಗೆ ಮುಳ್ಳಿನ ಗಿಡದ ಮಹತ್ವ ಅರ್ಥ ಆಗುತ್ತಿಲ್ಲ. ಒಂದು ಒಳ್ಳೆಯ ಸಲಹೆಯನ್ನು ನಿಮಗೆ ಕೊಡಲು ಇಚ್ಛಿಸುತ್ತೇನೆ. ನೀವು ಸೋಶಿಯಲ್ ಮೀಡಿಯಾದಲ್ಲಿ, ಟಿವಿ ಅಥವಾ ಪತ್ರಿಕೆಗಳಲ್ಲೆಲ್ಲ ನೋಡಿದ ಕೇಳಿದ ಎಷ್ಟೋ ವಿಷಯಗಳು ನಿಮಗೆ ಇಷ್ಟ ಆಗುವುದಿಲ್ಲ, ನಿಮಗೆ ಬೇಸರ ತರಿಸುತ್ತವೆ, ನಿಮ್ಮಲ್ಲಿ ಅಶಾಂತಿಯನ್ನು ಸಹ ತರುತ್ತವೆ. ಹಾಗೆಂದ ಮಾತ್ರಕ್ಕೆ ಸೋಶಿಯಲ್ ಮೀಡಿಯಾ, ಟಿವಿ, ಪತ್ರಿಕೆ ಎಲ್ಲವನ್ನು ಬಿಟ್ಟು ಬಿಡುವುದು ಬೇಕಿಲ್ಲ. ನೀವು ಹಂಸ ಪಕ್ಷಿಯ ಹಾಗೆ ಹಾಲನ್ನು ಮಾತ್ರ ಸೇವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಂಸ ಪಕ್ಷಿಗೆ ಒಂದು ವಿಶೇಷ ಕೌಶಲ್ಯ ಇದೆಯಂತೆ. ಹಾಲನ್ನು ನೀರನ್ನು ಬೆರೆಸಿ ಒಂದು ತಟ್ಟೆಯಲ್ಲಿ ಅಥವಾ ಲೋಟದಲ್ಲಿ ಇಟ್ಟರೆ ಹಾಲನ್ನು ಮಾತ್ರ ಕುಡಿದು ನೀರನ್ನು ಬಿಟ್ಟು ಬಿಡುವಂತಹ ಶಕ್ತಿ ಆ ಹಂಸ ಪಕ್ಷಿಗೆ ಇದೆ ಎಂದು ನಾನು ಚಿಕ್ಕಂದಿನಲ್ಲಿ ಕೆಲವು ಕತೆಗಳಲ್ಲಿ ಕೇಳಿ ತಿಳಿದಿದ್ದೆ. ಅದು ನಿಜವೋ ಸುಳ್ಳೋ ಎನ್ನುವುದು ಇಲ್ಲಿ ಮುಖ್ಯವಲ್ಲ. ಆ ರೀತಿ ನೀವು ನಿಮಗೆ ಇಷ್ಟ ಆಗುವ, ನಿಮಗೆ ನಿಮ್ಮ ಅಳವಡಿಕೆಗೆ ಸೂಕ್ತವಾಗುವ ವಿಷಯಗಳನ್ನು ಗ್ರಹಿಸಿ, ಇಷ್ಟವಿಲ್ಲದ ವಿಷಯಗಳ ಬಗ್ಗೆ ನ್ಯೂಟ್ರಲ್ ಎಂದರೆ ತಟಸ್ಥವಾಗಿ ಇರುವುದು ಅಭ್ಯಾಸ ಮಾಡಿಕೊಳ್ಳಿ. ಇಲ್ಲದೇ ಹೋದರೆ ಈಗಿನ ಸಮಾಜದಲ್ಲಿ ನೀವು ನೋಡುವ ಮತ್ತು ಕೇಳುವ ವಿಷಯಗಳಲ್ಲಿ ನೂರಕ್ಕೆ ತೊಂಬತ್ತರಷ್ಟು ವಿಷಯಗಳು ನಿಮ್ಮನ್ನು ಕೆರಳಿಸುವ ವಿಷಯಗಳೇ ಆಗಿರುತ್ತವೆ. ಆ ಪ್ರತಿ ವಿಷಯಕ್ಕೂ ನೀವು ಕೆರಳಿದರೆ ಜಗತ್ತಿನಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಆದರೆ ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಹಾಳಾಗಿ ಹೋಗಿ ಅನಾರೋಗ್ಯ ನಿಮ್ಮನ್ನು ಆವರಿಸುತ್ತದೆ. ಯಾವುದೇ ವಿಷಯ ನನ್ನ ಚಾನಲ್ನಲ್ಲಿ ನಾನು ಪೋಸ್ಟ್ ಮಾಡಿದರೂ, ವಿಡಿಯೋ ಮಾಡಿ ಹಾಕಿದರೂ ಅದು ನಿಮಗೆ ಇಷ್ಟ ಆಗಲೇಬೇಕೆಂದು ನಾನು ಹಾಕುವುದಿಲ್ಲ. ಅದು ಕೆಲವರಿಗೆ ಉಪಯೋಗ ಆಗಬಹುದು ಎನ್ನುವ ಉದ್ದೇಶ ನನ್ನದಾಗಿರುತ್ತದೆ. ಎಲ್ಲರಿಗೂ ಅದು ಸೂಕ್ತವಾಗಿ ಇರುವಂತಹ ಮಾಹಿತಿ ದೇವರೇ ಹಾಕಲು ಸಾಧ್ಯವಿಲ್ಲ. ಹೀಗಿರುವಾಗ ಸಾಮಾನ್ಯ ಮನುಷ್ಯ ನಾನು ಹೇಗೆ ಹಾಕಲಿ? ನಾನು ಹಾಕುವ ಪೋಸ್ಟ್ಗಳು ಕೆಲವೊಮ್ಮೆ ನಿಮ್ಮ ಮೆದುಳಿಗೆ ಕೆಲಸ ಕೊಡುವಂತೆ ಇರುತ್ತವೆ. ಸ್ವಲ್ಪ ಆಲೋಚನೆ ಮಾಡಿದರೆ ನಿಮಗೂ ಆ ಕೋಣದಲ್ಲಿ ಕೆಲವು ಸತ್ಯಗಳು ತಿಳಿಯುವ ಸಾಧ್ಯತೆ ಇರುತ್ತದೆ. ಅದನ್ನು ತಿಳಿಯಬೇಕೆಂದರೆ ನಾವು ವಿಶಾಲ ಮನಸ್ಸಿನಿಂದ ವಿಷಯಗಳನ್ನು ಗ್ರಹಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಇದನ್ನೇ ನ್ಯಾರೋ ಮೈಂಡ್ ಮತ್ತು ಬ್ರಾಡ್ ಮೈಂಡ್ ಎನ್ನುವರು. ನ್ಯಾರೋ ಮೈಂಡ್ ಎಂದರೆ ಸಂಕುಚಿತ ಮನಸ್ಸು, ನಿಮ್ಮ ಮೂಗಿನ ನೇರಕ್ಕೆ ಎಲ್ಲವನ್ನೂ ನೋಡುವುದು. ಬ್ರಾಡ್ ಮೈಂಡ್ ಎಂದರೆ ವಿಶಾಲ ಮನಸ್ಸು, ಒಂದು ವಿಷಯವನ್ನು ವಿವಿಧ ಕೋಣಗಳಲ್ಲಿ ಗ್ರಹಿಸಲು ಪ್ರಯತ್ನ ಪಡುವುದು. ಕೆಲವೊಮ್ಮೆ ನಾನು ಕೊಡುವ ಉದಾಹರಣೆಗಳು ಕೆಟ್ಟದ್ದು ಎಂದು ಕೆಲವರಿಗೆ ಅನ್ನಿಸಬಹುದು. ಅಲ್ಲಿ ನನ್ನ ಉದ್ದೇಶ ಕೆಟ್ಟದ್ದಂತೂ ಆಗಿರಲು ಸಾಧ್ಯವಿಲ್ಲ. ಉದಾಹರಣೆಗೆ, ಒಂದು ಮಗು ಚರಂಡಿಯಲ್ಲಿ ಬಿದ್ದಿದೆ ಎಂದರೆ ಆ ಚರಂಡಿಯಲ್ಲಿ ಬಿದ್ದ ಮಗುವನ್ನು ಹೂವಿನ ತೋಟದಲ್ಲಿ ಕುಳಿತು ಹೇಗೆ ಹೊರತರಲು ಸಾಧ್ಯ? ಕನಿಷ್ಠ ಪಕ್ಷ ಚರಂಡಿಯ ಬಳಿಗಾದರೂ ಹೋಗಲೇಬೇಕು. ಸಾಧ್ಯವಾದರೆ ನಾವೇ ಸ್ವತಃ ಚರಂಡಿಯ ಒಳಗೆ ಇಳಿದು ಅಲ್ಲಿರುವ ಕೊಳೆ ಕೆಸರನ್ನು ನಮ್ಮ ಮೈಗೂ ಸ್ವಲ್ಪ ಅಂಟಿಸಿಕೊಂಡಾದರೂ ಸರಿ ಆ ಮಗುವನ್ನು ಮೇಲೆ ತರುವ ಪ್ರಯತ್ನ ಮಾಡಬೇಕು. ಕೆಲವೊಮ್ಮೆ ನಾನು ಉದಾಹರಣೆ ಕೊಡುವಾಗ ಆ ಸನ್ನಿವೇಶ ಅಥವಾ ವ್ಯಕ್ತಿಗಳು ಅಷ್ಟು ಸಮಂಜಸವಲ್ಲದಿದ್ದರೂ ಅವರಿಗೆ ಇರುವ ಅನುಯಾಯಿಗಳ ಸಂಖ್ಯೆ ಹೆಚ್ಚಿರುವುದರಿಂದ ಅವರ ಹೆಸರುಗಳನ್ನು ನಾನು ಬಳಸುತ್ತೇನೆ. ಅದರ ಉದ್ದೇಶ ಅವರೆಲ್ಲರೂ ನನ್ನನ್ನು ಅನುಸರಿಸಲಿ, ನನಗೆ ಹೆಸರು ಕೀರ್ತಿ ಬರಲಿ ಎನ್ನುವುದಲ್ಲ. ಅವರ ಅನುಯಾಯಿಗಳಲ್ಲಿ ಒಬ್ಬರೋ ಇಬ್ಬರೋ ಧ್ಯಾನ ಆಧ್ಯಾತ್ಮದ ಮಾರ್ಗಕ್ಕೆ ಮರಳಿದರೆ ಅದಕ್ಕಿಂತಲೂ ಲೋಕ ಕಲ್ಯಾಣ ಮತ್ತೇನಿದೆ? ಸಾಮಾನ್ಯವಾಗಿ ಜನರ ಮನಸ್ಥಿತಿ ಹೇಗಿರುತ್ತದೆ ಎಂದರೆ, ಯಾರು ಯಾರನ್ನು ಅಭಿಮಾನಿಸುವರೋ ಅವರ ಅಭಿಮಾನಿಸುವ ವ್ಯಕ್ತಿಗಳನ್ನು ನಾವು ಹೊಗಳಿದರೆ ಅವರು ನಮ್ಮನ್ನು ಅಭಿಮಾನಿಸಲು ಆರಂಭಿಸುತ್ತಾರೆ. ಒಂದು ವೇಳೆ ನಾವು ಆ ವ್ಯಕ್ತಿಗಳನ್ನು ತೆಗಳಿದರೆ ನಮ್ಮನ್ನು ದ್ವೇಷಿಸಲು ಆರಂಭಿಸುತ್ತಾರೆ. ಉದಾಹರಣೆಗೆ ಶ್ರೀಕೃಷ್ಣನ ಬಗ್ಗೆ ಹೇಳಿದರೆ ಶ್ರೀಕೃಷ್ಣನ ಅನುಯಾಯಿಗಳು ಸಂತೋಷಪಡುತ್ತಾರೆ ಮತ್ತು ಅದನ್ನು ಅಭಿಮಾನಿಸುತ್ತಾರೆ. ಶಿವನ ಬಗ್ಗೆ ಹೇಳಿದರೆ ಶಿವನ ಅಭಿಮಾನಿಗಳು ಅದನ್ನು ಅಭಿಮಾನಿಸುತ್ತಾರೆ. ಇಲ್ಲಿ ಶಿವ ಅಥವಾ ಶ್ರೀಕೃಷ್ಣ ಹೇಳಿದ, ಅವರು ನಮಗೆ ಕಲಿಸಿದ ಜ್ಞಾನವನ್ನು ಯಾರೂ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ವ್ಯಕ್ತಿಯನ್ನು ಮಾತ್ರ ಪೂಜಿಸುತ್ತಾ ಅಜ್ಞಾನದಲ್ಲಿ ಜೀವಿಸುತ್ತಾ ಮುಂದುವರಿಯುತ್ತಲೇ ಇರುತ್ತಾರೆ. ಭಗವದ್ಗೀತೆಯ ಅಧ್ಯಾಯ ಆರು ಶ್ಲೋಕ ಇಪ್ಪತ್ತೊಂಬತ್ತು. ಸರ್ವಭೂತಾಸ್ತಮಾತ್ಮಾನಾಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ ಸಮದರ್ಶನಃ. ಯೋಗಿ ಎಂದರೆ ಯಾರು? ಅದಕ್ಕೆ ಶ್ರೀಕೃಷ್ಣ ಹೀಗೆ ಹೇಳಿದ್ದಾರೆ: ಯಾವ ಯೋಗಿಯು ತನ್ನ ಆತ್ಮವನ್ನು ಎಲ್ಲ ಜೀವಿಗಳಲ್ಲಿಯೂ ನೆಲೆಸಿರುವುದನ್ನು ಮತ್ತು ಎಲ್ಲ ಜೀವಿಗಳನ್ನು ತನ್ನ ಆತ್ಮನಲ್ಲಿಯೇ ನೆಲೆಸಿರುವುದನ್ನು ಕಾಣುತ್ತಾನೋ ಅಂತಹ ಸಮದರ್ಶಿಯೇ ಎಲ್ಲೆಡೆ ಸಮಾನ ದೃಷ್ಟಿಯುಳ್ಳವನಾಗಿರುತ್ತಾನೆ. ಈ ಶ್ಲೋಕವು ಯೋಗದ ಅತ್ಯುನ್ನತ ಸ್ಥಿತಿಯನ್ನು ವಿವರಿಸುತ್ತದೆ. ಅಲ್ಲಿ ಅಭ್ಯಾಸಿಯು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಮತ್ತು ಪ್ರತಿ ವಸ್ತುವಿನಲ್ಲಿ ಒಂದೇ ದೈವಿಕ ತತ್ವವನ್ನು ನೋಡಲು ಆರಂಭಿಸುತ್ತಾನೆ. ಅವನು ತನ್ನ ಮತ್ತು ಇತರ ಜೀವಿಗಳ ನಡುವೆ ಯಾವುದೇ ವ್ಯತ್ಯಾಸವನ್ನು ಕಾಣುವುದಿಲ್ಲ, ಎಲ್ಲೆಡೆ ಸಮಾನತೆಯನ್ನು ಅನುಭವಿಸುತ್ತಾನೆ ಎಂದು ಹೇಳುತ್ತದೆ. ಪರಮಶಿವ ನೂರ ಹನ್ನೆರಡು ಧ್ಯಾನ ಸೂತ್ರಗಳನ್ನು ಕೊಟ್ಟು ಅದ್ವೈತವೇ ನಿಮ್ಮಲ್ಲಿನ ಎಲ್ಲ ಭೇದಭಾವಗಳನ್ನು ಕಳೆಯುತ್ತದೆ ಎಂದು ತೋರಿಸಲು ಅರ್ಧನಾರೀಶ್ವರನಾಗಿ ನಮಗೆ ಉದಾಹರಣೆಯಾಗಿ ನಿಂತಿದ್ದಾರೆ. ದಿನವೂ ಆಗಾಗ ಸ್ವಲ್ಪ ಕಾಲ ಅಭಿಮಾನ ದ್ವೇಷ ಎರಡನ್ನು ಬಿಟ್ಟು ತಟಸ್ಥ ಸ್ಥಿತಿಯಲ್ಲಿ ಇರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಆ ತಟಸ್ಥ ಸ್ಥಿತಿ ನಿಮ್ಮಲ್ಲಿ ನಿಶ್ಚಲತೆ ತರುತ್ತದೆ. ನಿಶ್ಚಲತೆ ನಿಮ್ಮಲ್ಲಿ ನಿರ್ಮಲತೆಯನ್ನು ತರುತ್ತದೆ. ನಿರ್ಮಲತೆ ನಿಮ್ಮನ್ನು ಮುಕ್ತಿ ಮಾರ್ಗದೆಡೆಗೆ ಮುನ್ನಡೆಸುತ್ತದೆ. ಒಳ್ಳೆಯ ವಿಷಯ ಎಂದರೆ ದೇವರು ಸದ್ಯ ಸೋಶಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಲಭ್ಯವಿಲ್ಲ. ಒಂದು ವೇಳೆ ದೇವರು ಸೋಶಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಲಭ್ಯವಿದ್ದಿದ್ದರೆ ಈ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಟ್ರೋಲ್ ಆಗುತ್ತಿದ್ದ ಅಕೌಂಟ್ ದೇವರ ಸೋಶಿಯಲ್ ಮೀಡಿಯಾ ಅಕೌಂಟ್. ಆ ದೇವರೇ ಸೃಷ್ಟಿಸಿದ ಈ ಮನುಷ್ಯರು ಸಾವಿರಾರು ದೇವರುಗಳನ್ನು, ಹತ್ತಾರು ಧರ್ಮಗಳನ್ನು, ಸಾವಿರಾರು ಜಾತಿಗಳನ್ನು, ಸಾವಿರಾರು ಭಾಷೆಗಳನ್ನು, ಸಾವಿರಾರು ವಿಧಿವಿಧಾನಗಳನ್ನು ಅಭ್ಯಾಸ ಮಾಡಿ ದೇವರು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದ್ದರೆ ದೇವರು ಆ ಜಾತಿಯ ಆ ಧರ್ಮದವರಿಗೆ ಒಳ್ಳೆಯದು ಮಾಡಿದ್ದಾರೆ, ನಮ್ಮನ್ನು ಕಡೆಗಣಿಸಿದ್ದಾರೆ ಎಂದು ಟ್ರೋಲ್ ಆಗುತ್ತಿದ್ದರು. ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಅನಾಹುತ ಅಪಘಾತಕ್ಕೆ ದೇವರನ್ನೇ ಕಾರಣ ಮಾಡಿ ದೂಷಿಸುತ್ತಿದ್ದರು. ಜಗತ್ತಿನಲ್ಲಿ ನಡೆಯುವ ಯುದ್ಧ ಗಲಾಟೆಗೂ ದೇವರೇ ಕಾರಣ ಎಂದು ದೇವರನ್ನು ಟ್ರೋಲ್ ಮಾಡುತ್ತಿದ್ದರು. ಒಂದು ವೇಳೆ ದೇವರು ಭೌತಿಕವಾಗಿ ಇದ್ದಿದ್ದರೆ ದೇವರನ್ನೇ ಅರೆಸ್ಟ್ ಮಾಡಿ ಈ ಮನುಷ್ಯರು ಸೃಷ್ಟಿಸಿದ ಕಾನೂನು ಕಟ್ಟಳೆಗಳಲ್ಲಿ ಅವರನ್ನು ಅಪರಾಧಿಯನ್ನಾಗಿ ನಿಲ್ಲಿಸಿ ದೇವರನ್ನೇ ಗಲ್ಲಿಗೇರಿಸುವಂತಹ ಕಾಲ ಬರುತ್ತಿತ್ತು. ಹಾಗಾಗಿ ಸದ್ಯ ದೇವರು ಭೌತಿಕವಾಗಿ ನಮಗೆ ಲಭ್ಯವಿಲ್ಲ. ಇಲ್ಲದೆ ಹೋಗಿದ್ದರೆ ಕಾರಣ ಅಕಾರಣ, ಸಂಕಲ್ಪ ವಿಕಲ್ಪ, ಕರ್ಮದ ಜ್ಞಾನವಿಲ್ಲದ ಈ ಮನುಷ್ಯರು ದೇವರಿಗೂ ನ್ಯಾಯ ನೀತಿ, ಧರ್ಮ ಅಧರ್ಮ ಎನ್ನುವ ಅಳತೆಗೋಲಿನಲ್ಲಿ ಅಳೆದು ದೇವರು ಕೆಟ್ಟವನು ಎನ್ನುವ ಹಣೆಪಟ್ಟಿ ಕೊಟ್ಟು ದೂಷಿಸುತ್ತಿದ್ದರು. ಸದ್ಯ ದೇವರಿಗೆ ಯಾವ ಸೋಶಿಯಲ್ ಮೀಡಿಯಾ ಅಕೌಂಟ್ಗಳೂ ಇಲ್ಲ ಮತ್ತು ದೇವರು ಪ್ರತ್ಯಕ್ಷವಾಗಿ ಭೌತಿಕವಾಗಿ ಲಭ್ಯವಿಲ್ಲ. ಅದೇ ನಮ್ಮೆಲ್ಲರ ಪುಣ್ಯ. ಗಗನದಿಂದ ಗಾಳಿಯಲ್ಲಿ ಬಂದ ಸಂದೇಶವನ್ನು ಗಾಳಿಯಲ್ಲಿ ಹರಿಬಿಡುತ್ತಿದ್ದೇನೆ. ಇಷ್ಟವಾದರೆ ಇತರರಿಗೆ ಹಂಚಿಕೊಳ್ಳಿ. ಇಷ್ಟ ಆಗದೇ ಇದ್ದರೆ ಹಂಸ ಪಕ್ಷಿಯ ಹಾಗೆ ಬೇಕಾದದ್ದನ್ನು ತೆಗೆದುಕೊಂಡು ಬೇಡವಾದದ್ದನ್ನು ಬಿಟ್ಟುಬಿಡಿ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿ ಸಿ ವಿ.